ಹರೇ ಶ್ರೀನಿವಾಸ, ಹರಿ ಓಂ ಎಲ್ಲರಿಗೂ. ಸರಸ್ವತಿ ಶ್ರೀವಾರಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾವು ಒಂದು ನವಗ್ರಹ ಸುತ್ತೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನವಗ್ರಹದ ಬಗ್ಗೆ ಆಲೇ ಮೂರ್ನಾಲ್ಕು ವಿಡಿಯೋ ಬಿಟ್ಟಿದ್ದೀನಿ. ಮತ್ತೆ ನವಗ್ರಹ ಎಷ್ಟು ಸುತ್ತು ಸುತ್ತಬೇಕು ಅಂತ ಕೇಳಿದ್ರೆ, ನವಗ್ರಹನ ನೋಡಿ ಸ್ನೇಹಿತರೆ, ಒಂಬತ್ತೇ ಸುತ್ತೇ ಸುತ್ತಬೇಕು. ನವಗ್ರಹನ ಆ ಗ್ರಹ ಈ ಗ್ರಹ ಆ ದೋಷ ಅನ್ನೋರೇನಿಲ್ಲ. ಪ್ರತಿಯೊಬ್ರು ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ತುಂಬಾನೇ ಒಂದು ಮಹತ್ವ ಕೊಟ್ಟಿದ್ದೀವಿ ನವಗ್ರಹ ಸುತ್ತೋದನ್ನ. ಪ್ರತಿಯೊಬ್ರು ಒಂದು ದೇವಸ್ಥಾನಕ್ಕೆ ಹೋದ್ರೆ ನವಗ್ರಹ ಸುತ್ತದಂಗೆ ಮನೆಗೆ ಬರಲ್ಲ ಸ್ನೇಹಿತರೆ. ಹಂಗಾಗಿ ಈ ನವಗ್ರಹ ಸುತ್ತೋದ್ರಿಂದ ಯಾವ ದೇವರುಗಳು ನಮ್ಗೆ ಯಾವ ಆಶೀರ್ವಾದ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ನೋಡೋಣ ಸ್ನೇಹಿತರೆ. ನಾವು ಪ್ರತಿದಿನ ಪೂಜೆ ಮುಗಿಸ್ಕೊಂಡಂಗೆ ನಾವು ದೇವಸ್ಥಾನಕ್ಕೆ ಹೋದ್ರೆ ಆ ನಂತರ ಮೊದಲು ನಾವು ದೇವರನ್ನ ದರ್ಶನ ಮಾಡ್ಬೇಕು. ಯಾಕಂದ್ರೆ ಗುಡಿಯಲ್ಲಿರೋ ದೇವರನ್ನ ದರ್ಶನ ಮಾಡಿ ಅವರ ಒಂದು ಒಂದು ನಮಸ್ಕಾರ ತಗೊಂಡ್ ನಂತರನೇ ನಾವು ನವಗ್ರಹ ಗುಡಿಯೊಳಗೆ ಹೋಗ್ಬೇಕಾಗತ್ತೆ. ಹಂಗಾಗಿ ನಾವು ನವಗ್ರಹನ ಗುಡಿಗೆ ಹೋಗೋದ್ ಮುಂಚೆ ಅಲ್ಲಿನ ಒಂದು ದೇವರು, ಒಂದು ವಿಷ್ಣು ಇರ್ಬೋದು, ಶನೇಶ್ವರ, ಒಂದು ನರಸಿಂಹಸ್ವಾಮಿ, ಯಾವುದೇ ಒಂದು ದೇವರಿದ್ರು ಅಲ್ಲಿ ಮೊದ್ಲು ನಾವು ಆಶೀರ್ವಾದ ತಗೊಂಡು ಆ ನಂತರ ದೇವರ ಆಶೀರ್ವಾದ ತಗೊಳ್ಳೋಣ ಸ್ನೇಹಿತರೆ. ನವಗ್ರಹಗಳಲ್ಲಿ ನೋಡಿ, ಸೂರ್ಯ ದೇವನು ಮೊದಲನೇ ನಾವು ಮನ್ಸಲ್ಲಿ ನೆನ್ಸ್ಕೋಬೇಕು. ಓಂ ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಚ ಬುಧಾಯ ಚ ಗುರು ಶುಕ್ರ ಶನಿ ವೃಷ ರಾಹುವೇ ಕೇತುವೆ ನಮೋ ನಮಃ ಅಂತ ಮನ್ಸಲ್ಲಿ ನಾವು ಒಂದು ಒಂಬತ್ತು ಸರಿ ಅದನ್ನ ಪಠನೆ ಮಾಡ್ಕೊಂಡು ಸೂರ್ಯನ ನಾವು ಸುತ್ತಬೇಕು. ಮೊದಲನೇ ಸುತ್ತಬೇಕಾದ್ರೆ ಸೂರ್ಯ ದೇವನ ನಾವು ಮನ್ಸಲ್ಲಿ ಕೇಳ್ಕೋಬೇಕು. ಏನೋ ನಾವು ಸುಮ್ನೆ ಸುತ್ತುತ್ತೀವಿ ಅಂತ ನಾವು ನವಗ್ರಹಗಳನ್ನ ಸುತ್ತಬಾರ್ದು. ಒಂದ್ ಶ್ರದ್ಧೆ ಭಕ್ತಿಯಿಂದ ಸುತ್ತೋದ್ರಿಂದ ನೋಡಿ ಸ್ನೇಹಿತರೆ, ನಮ್ಗೆ ಸೂರ್ಯ ದೇವ ನಾವು ಅವ್ರನ್ನ ಮನ್ಸಲ್ಲಿ ಆರಾಧನೆ ಮಾಡ್ಕೊಂಡು ಸುತ್ತೋದ್ರಿಂದ ನಮ್ಗೆ ಉತ್ತಮ ಒಂದು ಆರೋಗ್ಯ ಕೊಡ್ತಾರೆ. ಮತ್ತೆ ನಮ್ಮ ಜೀವನದಲ್ಲಿ ಕತ್ತಲೆ ಆಗಿದೆ, ಯಾವ ಕೆಲ್ಸನೂ ಆಗೋದಿಲ್ಲ ಅಂತ ನಾವು ಕೊರಗುವಂತವ್ರಿಗೆ ಅವರು ಒಂದು ಬೆಳಕನ್ನ ತಂದು ದಾರಿ ತೋರ್ಸ್ಕೊಡ್ತಾರೆ. ಈ ರೂಟಲ್ಲಿ ಹೋದ್ರೆ ನಿಮ್ಗೆ ಒಳ್ಳೇದಾಗುತ್ತೆ ಅನ್ನೋದ ಯಾರ ಮುಖಾಂತರ ಒಂದು ಸೃಷ್ಟಿ ಮಾಡಿ ಆ ಸೂರ್ಯ ದೇವ ನಮ್ಗೆ ಬೆಳಕಿಗೆ ತರುವಂತಹ ಒಂದು ದಾರಿ ಮಾಡ್ತಾರೆ. ಎರಡನೇ ಗ್ರಹ ನೋಡಿ ಸ್ನೇಹಿತರೆ, ನಮ್ಗೆ ಚಂದ್ರಗ್ರಹ. ಚಂದ್ರಗ್ರಹನ ನಾವು ಪೂಜೆ ಮಾಡೋದ್ರಿಂದ ಮನೋರೋಗನ ಹೋಗಲಾಡಿಸ್ತಾರೆ. ಮತ್ತೆ ಉತ್ತಮ ಆರೋಗ್ಯ, ಅದ್ರ ಜೊತೆಗೆ ಸಂತಾನ ಭಾಗ್ಯ ಇಲ್ದೇನೆ ಅವ್ರಿಗೆ ಯಾವ್ದೋ ಒಂದು ಗ್ರಹ ದೋಷದಲ್ಲಿ ಕೊರಗ್ತಾ ಇರ್ತಾರೆ. ಅಂಥವ್ರು ಚಂದ್ರನ ಆರಾಧನೆ ಮಾಡ್ಕೊಂಡು ಮನ್ಸಲ್ಲಿ ಸುತ್ತೋದ್ರಿಂದ ಅವ್ರಿಗೆ ಒಂದು ಸಂತಾನ ಭಾಗ್ಯ ಮತ್ತೆ ಚರ್ಮ ರೋಗ, ಏ ಸುಮ್ನೆ ಹಿಂಗ್ ಕೆರೆದ್ರೆ ಕೆಲವ್ರಿಗೆ ಅಲ್ಲೇ ಒಂದು ಗುಳ್ಳೆ ತರ ಈ ತರ ಎಲ್ಲ ರೋಗ ಇರುತ್ತೆ, ಅವೆಲ್ಲ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಮತ್ತೆ ಕುಜ ಮಂಗಳ, ಈ ಒಂದು ಮಂಗಳ ಗ್ರಹನ ಸುತ್ತದಿಂದ ಅಸಾಧ್ಯವಾದದ್ದು ಆಗದೇ ಇಲ್ಲ ಅನ್ನೋದು ಸಾಧ್ಯ ಆಗುತ್ತೆ. ಧೈರ್ಯ ಕೊಟ್ಟು ನಮ್ಗೆಲ್ಲ ಒಂದು ಪ್ರತಿಯೊಂದು ಒಂದು ಸರ್ಕಾರಿ ಕೆಲ್ಸಕ್ಕೆ ನಾವು ಒಂದು ಅರ್ಜಿ ಹಾಕ್ಬೇಕು ಅಂದ್ರೂನು ಒಂದ್ ದಾರಿ ಬಿಟ್ಕೊಡುತ್ತೆ, ಒಂದ್ ಸರ್ಕಾರಿ ಕೆಲ್ಸದ ಯೋಗ ಇರುತ್ತೆ.
ಮತ್ತೆ ಒಂದು ವಾಹನ ಕರೀಲಿ, ಒಂದು ವಸ್ತು ತರಗೋ ಬರ್ಲಿ, ಪ್ರತಿ ಒಂದು ನಿಮ್ ಮನ್ಸಲ್ಲಿ ಮಂಗಳ ಗ್ರಹನ ಆರಾಧನೆ ಮಾಡೋದ್ರಿಂದ ಅದೆಲ್ಲ ನಿಮ್ಗೆ ದಾರಿ ಸಿಗುತ್ತೆ. ಮತ್ತೆ ಬುಧ ಗ್ರಹ, ಬುಧ ಗ್ರಹ ಬಂದು ನಾಲ್ಕನೇ ಗ್ರಹ ಆಗಿರುತ್ತೆ. ಅವರು ನೋಡಿ ನಮ್ಗೆ ಬುದ್ಧಿ ಶಕ್ತಿನ ನೀಡ್ತಾರೆ, ಒಂದು ಓದೋದಕ್ಕೆ ಸಹಾಯ ಮಾಡ್ತಾರೆ. ಸ್ನೇಹ, ಯಾರ ಹತ್ರನ ನಾವು ಸ್ನೇಹ ಮಾಡಿದ್ರೆ ಅದನ್ನ ಕೊನೆಯವರೆಗೂ ಉಳ್ಸ್ಕೊಳ್ಳೋ ಅಂತ ಒಂದು ಆಶೀರ್ವಾದ ನಮ್ಗೆ ಬುಧ ಗ್ರಹ ನೀಡುತ್ತೆ. ಹಂಗಾಗಿ ಬುಧ ಗ್ರಹನ ನೀಡಿ. ಎಷ್ಟೋ ಮಕ್ಳಿಗೆ ಓದೋ ಕಡೆ ಜ್ಞಾನನೇ ಇರಲ್ಲ, ಬುದ್ಧಿ ಇರಲ್ಲ ಅಂತ ಬೈಯೋರು ಆದಷ್ಟು ಒಂದು ಬುಧ ಗ್ರಹ ಸುತ್ತಿಸೋದ್ರಿಂದ ನೋಡಿ ಸ್ನೇಹಿತರೆ, ಅವ್ರಿಗೆ ಒಂದು ಎಲ್ಲ ಒಳ್ಳೇದಾಗುತ್ತೆ. ಮತ್ತೆ ಐದನೇ ಗ್ರಹ ಬಂದು ಗುರು. ಗುರು ಗ್ರಹ ಸುತ್ತೋದ್ರಿಂದ ನೋಡಿ ಗುರು ಬಲ ಬರುತ್ತೆ. ಪ್ರತಿ ಒಂದು ವಿದ್ಯೆ ಹೈ ಹೈ ರ್ಯಾಂಕ್ ಬರೋದು, ಮತ್ತೆ ರ್ಯಾಂಕ್ ಸ್ಟೂಡೆಂಟ್ ಅಂತ ಯಾರೆಲ್ಲ ಹೇಳ್ಕೊತಾರೆ ನೋಡಿ, ಅವರೆಲ್ಲ ಒಂದು ಗುರು ಬಲ ಸುತ್ತೋದ್ರಿಂದ ಅವ್ರಿಗೆ ವಿದ್ಯೆ, ಬುದ್ಧಿ, ಸಂಪತ್ತು, ಸಕಲ ಸೌಭಾಗ್ಯವನ್ನು ಕಲ್ಪಿಸುವಂತಹ ಒಂದು ಗ್ರಹ ಬಂದು ಉತ್ತಮ ಕೀರ್ತಿಯನ್ನ ಕೊಡುವಂತಹ ಗ್ರಹ ಬಂದು ನಮ್ಗೆ ಗುರು ಗ್ರಹ ಆಗಿರುತ್ತೆ. ಹಾಗಾಗಿ ಸುತ್ತಬೇಕಾದ್ರೆ ನೀವು ಪ್ರತಿಯೊಬ್ರು ನಾ ಒಂದು ಗುರು ಗ್ರಹನ ಮನ್ಸಲ್ಲಿ ಆರಾಧನೆ ಮಾಡ್ಕೊಂಡು ಸುತ್ತಿ. ಮತ್ತೆ ಇನ್ನೊಂದು ಬಂದು ಶುಕ್ರ. ಶುಕ್ರ ಗ್ರಹ ಬಂದು ಆರನೇ ಗ್ರಹ. ಆರು ಅಂದ್ರೆ ಶುಕ್ರ ನೋಡಿ, ಶುಕ್ರ ಅಂದ್ರೆ ನಮ್ಗೆ ಒಂದು ಲಕ್ಷ್ಮಿ ಗ್ರಹ ಅಂತಾನೆ ನಾವ್ ಹೇಳ್ಬೋದು. ಗೃಹದಲ್ಲಿ ನಾವು ವಾಸ ಮಾಡುವಂತ ಜಾಗದಲ್ಲಿ ಯಾವುದೇ ಒಂದು ದೋಷ ಇರ್ಲಿ, ಶ್ರೀ ದೋಷ ಇರ್ಲಿ, ಪ್ರತಿ ಒಂದು ದೋಷ, ಒಂದ್ ಏನೋ ಒಂದು ಒಡವೆ ತಗೋಬೇಕು, ಒಂದ್ ಮನೆ ತಗೋಬೇಕು, ಒಂದ್ ಏನಾನ ಒಂದು ವಾಹನ ತಗೋಬೇಕು, ಪ್ರತಿಯೊಂದಕ್ಕೂ ದುಡ್ಡು, ಅದನ್ನ ಒಂದು ದಾರಿ ತೋರ್ಸ್ಕೊಡೋದು ನಮ್ಗೆ ಶುಕ್ರ ಗ್ರಹ. ಹಂಗಾಗಿ ಶುಕ್ರ ಗ್ರಹನ ಎಲ್ಲಾರು ನೀವು ಒಂದು ಮನ್ಸಲ್ಲಿ ಪೂಜೆ ಮಾಡಿ. ಮತ್ತೆ ಏಳನೇ ಗ್ರಹ ಬಂದು ಶನಿ. ಶನಿ ಗ್ರಹನ ಆರಾಧನೆ ಮಾಡೋದ್ರಿಂದ ನೋಡಿ ನಮ್ಗೆ ಉತ್ತಮ ಸಂಪತ್ತು, ಧೈರ್ಯ, ಶಕ್ತಿ, ಮತ್ತೆ ಇವನ್ಗೆ ಈಗ ಒಂದು ಸಾಧನೆ ಮಾಡ್ಬೇಕು, ಇವನು ಸಂಗೀತಕ್ಕೆ ಹಾಕ್ಬೇಕು, ಇವನ ಒಂದು ಕರಾಟೆಗೆ ಹಾಕ್ಬೇಕು, ಇವನೊಂದು ಯೋಗದಲ್ಲಿ ಮುಂದೆ ಬರ್ಬೇಕು, ಇವನೊಂದು ಆ ಪೈಲಟ್, ಈ ತರ ಒಂದು ಸಾಧನೆ ಮಾಡಿಸ್ಬೇಕು, ಇಲ್ಲ ಒಂದು ಚಿತ್ರರಂಗಕ್ಕೆ ಇವನ್ನ ಹಾಕ್ಬೇಕು, ಒಂದು ಪೈಲಟ್ ಮಾಡಿಸ್ಬೇಕು, ಒಂದು ಅವನಿಗೆ ಒಂದು ಗುರಿ ತೋರ್ಸ್ಬೇಕು ಅನ್ನೋದಿದ್ರೆ ಶನಿ ಗ್ರಹನ ಒಂದು ಶಾಂತಿ ಮಾಡ್ಕೊಂಡ್ರೆ ಎಲ್ಲಾ ಗ್ರಹದಲ್ಲೂ ನಮ್ಗೆ ದಾರಿ ಬಿಟ್ಕೊಡುತ್ತೆ. ಹಂಗಾಗಿ ನೀವು ಶನಿ ಗ್ರಹನ ನೀವು ಮನಸ್ಸಲ್ಲಿ ಆರಾಧನೆ ಮಾಡೋದ್ರಿಂದ ಇವೆಲ್ಲ ನಿಮ್ಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಮತ್ತೆ ಎಂಟನೇ ಗ್ರಹ ಬಂದು ರಾಹು ಗ್ರಹ. ರಾಹು ಗ್ರಹ ನಾವು ಸುತ್ತೋದ್ರಿಂದ ನೋಡಿ ಮನ್ಸಲ್ಲೇ ನೀವು ಆ ಅನ್ಕೊಂಡೇ ಸುತ್ತಬೇಕು. ನಿಮ್ಗೆ ವ್ಯಾಪಾರನೇ ಆಗ್ತಾ ಇಲ್ಲ, ಒಂದು ಅಂಗಡಿ, ಒಂದು ತರಕಾರಿ ಅಂಗಡಿ ಹಾಕ್ಬೋದು, ಇಲ್ಲ ಒಂದು ಬಟ್ಟೆ ಅಂಗಡಿ ಇರ್ಬೋದು, ನಮ್ಗೆ ವ್ಯಾಪಾರನೇ ಆಗೋದಿಲ್ಲ ಅನ್ನೋರು ಈ ಒಂದು ರಾಹು ಗ್ರಹನ ಸುತ್ತೋದ್ರಿಂದ ವೃದ್ಧಿ ಆಗುತ್ತೆ. ವ್ಯಾಪಾರದಲ್ಲಿ ವೃದ್ಧಿ ಮುಖ್ಯವಾಗಿ. ಮತ್ತೆ ಮದುವೆ ವಿಳಂಬ ಆಗುವಂತವ್ರಿಗೆ ಈ ಒಂದೆಲ್ಲ ಒಂದು ದೋಷದಿಂದನೂ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಮತ್ತೆ ಕಡೇ ಒಂದು ಗ್ರಹ ಬಂದು ಕೇತು ಗ್ರಹ. ಕೇತು ಗ್ರಹ ಸುತ್ತೋದ್ರಿಂದ ನಮ್ಗೆ ಸರ್ಪದೋಷ, ನಾಗದೋಷ, ಮತ್ತೆ ಏನು ನಮ್ಮ ಗೃಹದಲ್ಲಿ ದೋಷ ಇವೆಲ್ಲಾನು ನಿವಾರಣೆ ಆಗುತ್ತೆ ನೋಡಿ. ಒಂಬತ್ತು ಗ್ರಹಗಳಿಗೂ ಒಂದೊಂದು ತರ ಆಶೀರ್ವಾದ ನಮ್ಗೆ ಮಾಡುತ್ತೆ ಸ್ನೇಹಿತರೆ. ಹಂಗಾಗಿ ಪ್ರತಿಯೊಬ್ರು ಒಂದು ನವಗ್ರಹನ ತಪ್ಪದೆ ನೀವೆಲ್ಲರೂ ಸುತ್ತಿ ನೋಡಿ. ನಮ್ಮ ಹಿಂದೂ ಧರ್ಮದಲ್ಲಿ ಎಷ್ಟು ಮಹತ್ವ ಕೊಟ್ಟಿದೀವಿ ಅಂದ್ರೆ ನವಗ್ರಹಗಳಿಗೆ ಅಷ್ಟು ಮಹತ್ವ ಕೊಟ್ಟಿದ್ದೀವಿ. ತಲಾ ತಲಾಂತರದಿಂದ ಕಾಲದಿಂದನೂ ನವಗ್ರಹಗಳನ್ನ ನಾವು ಸುತ್ಕೊಂತ ಬಂದಿದ್ದೀವಿ. ನಮ್ಗೆ ಎಷ್ಟು ಪರಿಹಾರ ಆಗುತ್ತೆ ಅನ್ನೋದ್ರಿಂದ ಶಾಂತಿ, ನೆಮ್ಮದಿ, ಒಂದು ಪೀಡೆ ಪಿಚಾಚಿ ನವಗ್ರಹ ಸುತ್ತೋದ್ರಿಂದ ಬಹಳ ಅಭಿವೃದ್ಧಿ ಆಗುತ್ತೆ. ಮತ್ತೆ ನಿಮ್ ಒಬ್ಬೊಬ್ರು ಒಂದೊಂದೇ ದೋಷ ನೀವು ಸುತ್ತಬೇಕು ಅಂದ್ರೆ ದಯವಿಟ್ಟು ಪುರೋಹಿತರುಗಳನ್ನ ಮುಖಾಂತರ ನೀವು ಅವ್ರನ್ನ ಸಂಪರ್ಕ ಮಾಡಿ. ನಾವೇ ಯಾವುದನ್ನು ಸ್ವತಃ ಮಾಡಕ್ ಹೋಗ್ಬಾರ್ದು. ಅವ್ರು ಯಾವ ಒಂದು ಗ್ರಹಕ್ಕೆ ಏನು ಒಂದು ಬಟ್ಟೆ ದಾನ ಇದೆಯಾ, ಕಾಳು ದಾನ ಇದೆಯಾ, ಧಾನ್ಯ ದಾನ ಇದೆಯಾ, ಅದೆಲ್ಲ ಅವ್ರು ಹೇಳ್ತಾರೆ. ಅದ್ರ ಪ್ರಕಾರ ನೀವು ನೀವು ಫಾಲೋಅಪ್ ಮಾಡೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ಮತ್ತೆ ನವಗ್ರಹ ಸುತ್ತಬೇಕಾದ್ರೆ ಒಂಬತ್ತು ಎಳ್ಳು ಬತ್ತಿನ ಮರಿದೇನೆ ಒಂದು ಶನೇಶ್ವರನ ಗುಡಿಯಲ್ಲಿ ಪ್ರತಿ ಶನಿವಾರ ಒಂಬತ್ತು ಶನಿವಾರ ತಪ್ಪದೆ ನೀವು ಎಳ್ಳು ಬತ್ತಿ ಸಮೇತ ಹಚ್ಬೇಕು ಸ್ನೇಹಿತರೆ. ಹಂಗ್ ಮಾಡೋದ್ರಿಂದ ನಿಮ್ಗೆ ನೀವು ಒಬ್ರು ಒಬ್ರು ಜಾತಕದಲ್ಲಿ ಇಂಥ ದೋಷ ಇಲ್ಲ ಅಂತ ಹೇಳಂಗೇ ಇಲ್ಲ. ಒಂದೊಂದ್ ತಿಂಗ್ಳಿಗೆ ಒಂದೊಂದು ಗ್ರಹಚಾರಗಳು, ಗ್ರಹ ದೋಷಗಳು ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ನಮ್ಮ ಮನೆಗಳಲ್ಲಿ ಹೆಂಗ್ ನಾವ್ ಮಾಡ್ಕೊಂಡು ಹೋಗ್ತೀವೋ ಪೂಜೆಗಳ, ಅದೇ ತರನೇ ನೀವು ದೇವಸ್ಥಾನಗಳಲ್ಲೂ ನೀವು ಪ್ರತಿ ಒಂದು ಶುಕ್ರವಾರ ಇಲ್ಲ ಶನಿವಾರ ಗುರುಬಲ ಬೇಕು ಅಂದವರು ನೋಡಿ ಸ್ನೇಹಿತರೆ, ಒಂಬತ್ತು ಗುರುವಾರ ನಮ್ಗೆ ಗುರುಬಲ ಇಲ್ಲದೇ ಇಲ್ಲ ಅನ್ನೋರು ಒಂಬತ್ತು ಗುರುವಾರ ಮರಿದೇನೆ ನವಧಾನ್ಯಗಳನ್ನ ಒಂದು ಹಸುಗೆ ತಿನ್ಸೋದ್ರಿಂದ, ಅದ್ರ ಜೊತೆಗೆ ಒಂದ್ ಬೆಲ್ಲ, ಬಾಳೆಹಣ್ಣು ಇವೆಲ್ಲ ಒಂಬತ್ತು ತರದನ್ನು ಒಂದ್ ಕಾಲ್ ಕಾಲ್ ಕೆಜಿ ನಾನು ಎಣ್ಸಾಕ್ಬಿಟ್ಟು ತಿನ್ಸೋದ್ರಿಂದ, ಮತ್ತೆ ಹೋಗಿ ದೇವಸ್ಥಾನ ಸುತ್ಕೊಂಡ್ಬಂದು ಹಸುಗಳಿಗೆ ತಿನ್ಸೋದ್ರಿಂದ ಗೋಮಾತೆಗೆ ನೀವು ಅನ್ಕೊಂಡಿದ್ ಕೆಲ್ಸ ಎಲ್ಲ ಆಗುತ್ತೆ. ಇದೊಂದ್ ಕೆಲ್ಸ ನೀವು ಮಾಡಿ ನೋಡಿ ಸ್ನೇಹಿತರೆ, ತುಂಬಾ ಫಲ ಸಿಕ್ಕುತ್ತೆ. ಮತ್ತೆ ಶನಿ ದೋಷ ಅವೆಲ್ಲ ಇದೆ ಅನ್ನೋದಾದ್ರೆ ಖಂಡಿತ ನೀವು ಶನಿವಾರನೇ ತಪ್ಪದೆ ಆ ನಮ್ಮಪ್ಪನ ಗುಡಿಗೆ ಒಂಬತ್ತು ಎಳ್ಳು ಬತ್ತಿನ ತಗೊಂಡೋಗಿ ಮೊದ್ಲು ಪ್ರದಕ್ಷಿಣೆ ಬಂದ್ಬಿಡಿ. ಬಂದು ದೇವ್ರ ದರ್ಶನ ಮಾಡಿ ಪ್ರದಕ್ಷಿಣೆ ಮುಗಿಸ್ಕೊಂಡ್ಬಂದು ಆನಂತರ ಎಳ್ಳು ಬತ್ತಿ ಹಚ್ಚಿ ಆ ಸ್ವಾಮಿ ಗುಡಿಲಿ ಒಂದ್ ಹತ್ತು ನಿಮಿಷ ಕೂತ್ಕೊಳ್ಳಿ ಸ್ನೇಹಿತರೆ. ದೇವಸ್ಥಾನಕ್ಕೆ ಹೋದ್ಮೇಲೆ ಯಾರು ದೇವಸ್ಥಾನದಲ್ಲಿ ಕುಂತ್ಕೊಂಡೇ ಬರಬಾರ್ದು. ನಾವೇನೇ ಪೂಜೆ ಮಾಡಿದ್ರು ನೋಡಿ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಟ್ರೆ ನಮ್ ಹಿಂದೆನೆ ಹಂಗೆ ಬಂದ್ಬಿಡುತ್ತೆ, ದೇವ್ರು ಕಿವಿ ಮೇಲೆ ಹಾಕೊಳ್ಳೋದಿಲ್ಲ. ಆದಷ್ಟು ನೀವು ದೇವಸ್ಥಾನದಲ್ಲಿ ಕೂತ್ಕೊಂಡು ಒಂದ್ ಐದ್ ನಿಮಿಷ ಪ್ರಾರ್ಥನೆ ಮಾಡಿ, ನಾವು ಒಂಬತ್ತು ನವಗ್ರಹ ಸುತ್ತಿದ್ದೀವಿ, ಹಿಂಗ್ ಒಬ್ಬೊಬ್ರ ಹೆಸ್ರನ್ನ ಮನ್ಸಲ್ಲಿ ಹೇಳಿದೀನಿ, ನಮ್ಗೆ ಒಳ್ಳೇದಾಗುತ್ತೆ, ನಾನು ಅನ್ಕೊಂಡ್ ಕೆಲ್ಸ ಎಲ್ಲ ಆಗುತ್ತೆ ಅಂತ ಆ ನವಗ್ರಹಗಳನ್ನ ಮನ್ಸಲ್ಲಿ ನೆನ್ಸ್ಕೊಳ್ಳಿ. ನಿಮ್ಗೆಲ್ಲ ಒಳ್ಳೇದಾಗುತ್ತೆ, ನಿಮ್ ಇಷ್ಟಾರ್ಥ ಎಲ್ಲ ಈಡೇರಿಸುತ್ತೆ. ಆದಷ್ಟು ಧನುರ್ಮಾಸದಲ್ಲಿ ಬೆಳಗಿನ ಜಾವನೇ ನೀವು ಈ ಒಂದು ಪೂಜೆ ಮಾಡಿ. ಯಾಕಂದ್ರೆ ತಿಂಡಿ ಎಲ್ಲ ತಿಂದ್ಮೇಲೆ ತಿರ್ಗಾ ಅದು ಮೈಲ್ಗೆ ಲೆಕ್ಕನೇ ಬಂದ್ಬಿಡುತ್ತೆ. ಒಂದು ಲೋಟ ನೀರೂನು ಕುಡಿದಂಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳೋದು ಇಷ್ಟೇ ಸ್ನೇಹಿತರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬಾ ಪವಿತ್ರವಾಗಿರುವಂತ ಮುಹೂರ್ತ. ಆದಷ್ಟು ಸ್ವಲ್ಪ ರಿಸ್ಕ್ ತಗೊಂಡು ಹೋಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ನವಗ್ರಹ ಸುತ್ತಿ ಒಂದು ಎಳ್ಳುಬತ್ತಿ ಹಚ್ಚಿ ಬನ್ನಿ. ನಿಮ್ಗೆ ಶಕ್ತಿ ಇದ್ದಂಗೆ ಒಂಬತ್ತು ದಿವ್ಸನೋ ಇಲ್ಲ ಐದ್ ದಿವ್ಸ ಹಚ್ಚಿ, ಆಗಲ್ಲ ಅನ್ನೋರು ಒಂಬತ್ತು ವಾರ, ಐದು ವಾರ, ಇಪ್ಪತ್ತೊಂದು ವಾರ ಹಿಂಗೆಲ್ಲ ಇರುತ್ತೆ. ಹಚ್ಕೊಂಡು ನಿಮ್ಮ ಒಂದು ದೋಷ, ನಿಮ್ಮ ಕುಟುಂಬದ ದೋಷ, ನಿಮ್ಮ ಮಕ್ಳಿಗೆ ಏನ್ ದೋಷ ಇರುತ್ತೆ ಅದೆಲ್ಲ ಪರಿಹಾರ ಆಗುತ್ತೆ. ಮತ್ತೆ ಅರಳಿ ಮರ ಸುತ್ತದನ್ನ ಮಾತ್ರ ಮರಿಬೇಡಿ. ಈ ಮಾಸದಲ್ಲಿ ಅರಳಿ ಮರಕ್ಕೆ ನೋಡಿ, ನಮ್ಮ ಹಣೆನ, ತಲೆ ಹಣೆನ ಮರಕ್ಕೆ ಒತ್ತಬೇಕಂತೆ ಸ್ನೇಹಿತರೆ. ಆ ಹತ್ತದಾಗ್ಲೇನೆ ಬ್ರಹ್ಮ ವಿಷ್ಣು ಮಹೇಶ್ವರನ್ಗೆ ನಮ್ಮ ಒಂದು ಸಂಕಟ, ಬಾಧೆ, ನಮ್ಮ ಇಷ್ಟಾರ್ಥ ಎಲ್ಲ ಭಗವಂತನ್ಗೆ ಗೊತ್ತಾಗುತ್ತಂತೆ. ಹಂಗಾಗಿ ಮೂರು ಸುತ್ತು, ಒಂಬತ್ತು ಸುತ್ತು, ಐದು ಸುತ್ತು ಬಂದು ಆ ಸ್ವಾಮಿಗೆ ಒಂದು ಹಣೆನ, ಆ ಮರನ ಒತ್ತಿ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಹಿಂಗೆಲ್ಲ ಮಾಡೋದ್ರಿಂದ ನಮ್ಗೆ ತುಂಬಾ ಫಲ ಸಿಕ್ಕುತ್ತೆ, ನಮ್ ಕಷ್ಟ ಪರಿಹಾರ ಆಗುತ್ತೆ. ಎಲೆ ಎಲೆಲೂ ಬ್ರಹ್ಮದೇವ ಅಡಗಿರ್ತಾನೆ. ಹಂಗಾಗಿ ಆಶೀರ್ವಾದ ತಗೊಂಡು ನೀವೊಂದು ನವಗ್ರಹ ಪೂಜೆ ಮಾಡಿ ಸ್ನೇಹಿತರೆ, ಎಲ್ಲಾರ್ಗೂ ಒಳ್ಳೇದಾಗ್ಲಿ. ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ. ಹರಿ ಓಂ, ಹರೇ ಶ್ರೀನಿವಾಸ.